ರಾಮನಗರ ಜಿಲ್ಲೆಯ ರೇಷ್ಮೆ ಮಾರುಕಟ್ಟೆಗೆ ಕೇಂದ್ರ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಹೆಚ್ಚುವರಿ ಕಾರ್ಯದರ್ಶಿ ವಿರಾಜ್ ಸಿಂಗ್ ಇಂದು ಭೇಟಿ ನೀಡಿ ರೇಷ್ಮೆ ಬೆಳೆ ಹಾಗೂ ಮಾರುಕಟ್ಟೆ ವ್ಯವಹಾರಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಈ ವೇಳೆ ಕೇಂದ್ರ ರೇಷ್ಮೆ ಮಂಡಳಿ ಸಹಾಯಕ ಕಾರ್ಯದರ್ಶಿ ಪದ್ಮನಾಭ ನಾಯಕ್ ಸೇರಿದಂತೆ ಅಧಿಕಾರಿಗಳು ಹಾಗೂ ರೈತರು ಉಪಸ್ಥಿತರಿದ್ದರು.
So the cocoon cell will not come. That is the uh, enter.
Competence and uh,
ದೂರದರ್ಶನದೊಂದಿಗೆ ವಿರಾಜ್ ಸಿಂಗ್, ರೇಷ್ಮೆ ಉತ್ಪಾದನೆಯಲ್ಲಿ ಭಾರತ ಪ್ರಮುಖ ಸ್ಥಾನದಲ್ಲಿದ್ದು, ದೇಶದ ಆರ್ಥಿಕತೆಗೆ ರೇಷ್ಮೆ ವಲಯದ ಕೊಡುಗೆ ಅಪಾರವಾಗಿದೆ. ಕೇಂದ್ರ ಸರ್ಕಾರ ರೇಷ್ಮೆ ಬೆಳೆಯ ಅಭಿವೃದ್ಧಿಗೆ ಹೆಚ್ಚಿನ ಉತ್ತೇಜನ ನೀಡುತ್ತಿದ್ದು, ವಿದೇಶಿಗರಿಗೆ ರೇಷ್ಮೆ ಕೃಷಿ ಮತ್ತು ಉತ್ಪನ್ನಗಳ ತಯಾರಿಕೆ ಕುರಿತು ತರಬೇತಿ ನೀಡಲು ಸಜ್ಜಾಗಿದೆ ಎಂದು ಹೇಳಿದರು.
countries at similar level of development as India. And uh, in the spirit of Vasudhaiva Kutumbakam, the world is one family, as Prime Minister Modi always says, it will be very good that uh, we can impart our knowledge and our skills to them.
Padmanabha Nayak, ರೇಷ್ಮೆ ಉದ್ಯಮವನ್ನು ವಿದೇಶಿ ಜನರಿಗೆ ಪರಿಚಯಿಸುವ ಉದ್ದೇಶದಿಂದ ಕೇಂದ್ರ ರೇಷ್ಮೆ ಮಂಡಳಿ ತರಬೇತಿಗಳನ್ನು ಆಯೋಜಿಸಿದ್ದು, ವಿದೇಶಿಗರಿಗೆ ರೇಷ್ಮೆ ಬೆಳೆಯುವ ವಿಧಾನ ಸೇರಿದಂತೆ ರೇಷ್ಮೆ ಉತ್ಪನ್ನ ತಯಾರಿಕೆಗಳ ಕುರಿತು ತರಬೇತಿ ನೀಡಲಾಗುತ್ತಿದೆ ಎಂದರು.
ಸೊ ಇವತ್ತು ವ್ಯಾಲಿಡಿಕ್ಟರಿ ಫಂಕ್ಷನ್ ಇದೆ. ಸೊ ಈಗ ಒಂದು ಸುಮಾರು ಟೂ ತೌಸಂಡ್ ಫೋರ್ಟೀನ್ ಇಂದ ನಾವು ಈ ಪ್ರೋಗ್ರಾಮ್ನ ನಮ್ಮಲ್ಲಿ ಮಾಡ್ತಾ ಇದ್ದೀವಿ. ಅರೌಂಡ್ ಇನ್ನೂರ ನಲ್ವತ್ತು ಜನ ಫಾರಿನರ್ಸ್ ನಾವು ಟ್ರೈನ್ ಅಪ್ ಮಾಡಿದ್ವಿ ಈ ಪ್ರೋಗ್ರಾಮ್ ಇಲ್ಲಿ. So Minister of External Affairs ನಮಗೆ ಸಹಕಾರ ಕೊಡ್ತಾ ಇದ್ದಾರೆ.